ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to the channel. ನಾನು ನಿಮ್ಮ ಗೀತಾ. ಇವತ್ತಿನ ವಿಡಿಯೋದಲ್ಲಿ ನೋಡಿ ಸ್ನೇಹಿತರೆ, ನಾನು ನಿಮಗೆ ಆಲ್ರೆಡಿ ತಿಳಿಸಿದ್ದೆ ಅಂಗನವಾಡಿ ಕಾರ್ಯಕರ್ತರ ಹಾಗೂ ಅಂಗನವಾಡಿ ನೇಮಕಾತಿ ನಡೀತಾ ಇದೆ ಅನ್ನೋದು. ಹಾಗೆ ಪ್ರತಿಯೊಂದು ಜಿಲ್ಲೆಗಳಲ್ಲೂ ಅವಕಾಶ ಕೊಟ್ಟಾಗ ನಾನು ನಿಮಗೆ ಪ್ರತಿಯೊಂದು ಸಾರಿನೂ ವಿಡಿಯೋ ಮಾಡಿ ತಿಳಿಸಿದ್ದೆ. ಅಲ್ಲದೆ ನೀವು ಹೇಗೆ ಸುಲಭವಾಗಿ ನಿಮ್ಮ ಮೊಬೈಲಲ್ಲಿ ಸ್ಟೆಪ್ ಬೈ ಸ್ಟೆಪ್ ಸುಲಭವಾಗಿ ಅಪ್ಲೈ ಮಾಡ್ಬೋದು ಅನ್ನೋದು ಕೂಡ, ಮತ್ತು ಈಗ ನೀವು ಅಪ್ಲೈ ಮಾಡಿದಾಗ ಏನೇನು ಪ್ರಾಬ್ಲಮ್ ಬರುತ್ತೆ, ಅದಕ್ಕೆ ಸೊಲ್ಯೂಷನ್ ಏನು ಅನ್ನೋದನ್ನು ಕೂಡ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೆ ಅಲ್ವಾ. ಆದರೆ ಇವತ್ತಿನ ವಿಡಿಯೋದಲ್ಲಿ ನೋಡಿ, ನೀವು ಅರ್ಜಿಗೇನೋ ಅಪ್ಲೈ ಮಾಡ್ತೀರಾ, ಅದ್ರ ನಂತರ ಯಾವ ರೀತಿ ಆಯ್ಕೆ ಪ್ರಕ್ರಿಯೆ ನಡೆಯುತ್ತೆ ಅಂತ ನಮಗೆ ತಿಳಿಸ್ಕೊಡಿ ಅಂತ ಕಮೆಂಟ್ ಮಾಡಿ ತುಂಬ ಜನರು ಕೇಳ್ತಾ ಇದ್ರಿ. ಹಾಗಾಗಿ ಆಯ್ಕೆ ಪ್ರಕ್ರಿಯೆ ಹೇಗೆ ನಡೆಯುತ್ತೆ ಮತ್ತು ಇದು ಪರ್ಮನೆಂಟ್ ಜಾಬಾ, ಹಾಗೆ ಏನೇನು ಸ್ಯಾಲ್ರಿ ಇರುತ್ತೆ ಅನ್ನೋದ್ರ ಬಗ್ಗೆ ನಾನು ಫುಲ್ ಇನ್ಫಾರ್ಮೇಷನನ್ನು ತಿಳಿಸ್ಕೊಡ್ತೀನಿ. ನೀವು ಈ ಒಂದು ಇನ್ಫಾರ್ಮೇಷನ್ ಸರಿಯಾಗಿ ತಿಳಿಬೇಕಂದ್ರೆ ಏನು ಮಾಡಬೇಕು ಹೇಳಿ, ವಿಡಿಯೋನ ಪೂರ್ತಿಯಾಗಿ ಬಿಗಿನಿಂಗಿಂದ ಎಂಡ್ವರೆಗೂ ವಾಚ್ ಮಾಡಬೇಕು. ಹಾಗಿದ್ರೆ ಮಾತ್ರ ನಾ ಹೇಳುವಂಥ ಒಂದು ಇನ್ಫಾರ್ಮೇಷನ್ ಸರಿಯಾಗಿ ತಿಳ್ಕೊಳ್ಬೋದು. ಹಾಗೂ ಯಾರ್ಯಾರು ಹೊಸದಾಗಿ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯಾವುದೇ ಒಂದು ಜಿಲ್ಲೆಗೆ ಅಂಗನವಾಡಿ ಕಾರ್ಯಕರ್ತರು ಅಥವಾ ಅಂಗನವಾಡಿ ಸಹಾಯಕರ ನೇಮಕಾತಿಗೆ ಅರ್ಜಿನ ಅಪ್ಲೈ ಮಾಡಲಿಕ್ಕೆ ಅವಕಾಶವನ್ನು ನೀಡಿದ ನಂತರ ನಿಮಗೆ ಅರ್ಜಿನ ಅಪ್ಲೈ ಮಾಡೋಕ್ಕೆ ಒಂದು ತಿಂಗಳ ಕಾಲ ಅವಕಾಶವನ್ನು ನೀಡಿರ್ತಾರೆ. ನೀವು ಈ ಒಂದು ತಿಂಗಳಲ್ಲಿ ನೀವು ಅರ್ಜಿಗೆ ಅಪ್ಲೈ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಅಪ್ಲೈ ಮಾಡಬೇಕಾಗುತ್ತೆ. ಉದಾಹರಣೆ ನೋಡಿ, ಮೈಸೂರಲ್ಲಿ 1ನೇ ತಾರೀಕಿಗೆ ಅವಕಾಶವನ್ನು ನೀಡಿದ್ರು ಅಂತಂದ್ರೆ ಆ 30ನೇ ತಾರೀಕುವರೆಗೆ ಕೂಡ ಅವಕಾಶ ಇರುತ್ತೆ. ಆ ಒಂದು ದಿನಗಳಲ್ಲಿ ಮಧ್ಯದಲ್ಲಿ ನೀವು 30 ದಿನಗಳ ಒಳಗೆ ನೀವು ಅರ್ಜಿಗೆ ಅಪ್ಲೈ ಮಾಡಬೇಕಾಗುತ್ತೆ. ಇದಾದ ನಂತರ ನೋಡಿ, ಅರ್ಜಿ ಮೊದಲೆಲ್ಲ ಅರ್ಜಿ ಅಪ್ಲೈ ಮಾಡಿದ ನಂತರ ಅರ್ಜಿ ಜೊತೆ ನಿಮ್ಮ ದಾಖಲೆಗಳನ್ನು ಕಚೇರಿಗೆ ತಲುಪಿಸ್ಬೇಕಾಗತ್ತೆ. ಆದರೆ ಈಗ ಈ ರೀತಿ ಇರೋದಿಲ್ಲ. ಆದರೆ ನಿಮ್ಮ ಕಡೆ ಏನಾದರೂ ತಗೊಳ್ತಾ ಇದ್ದರೆ ನೀವು ಈ ಒಂದು ಮಾಹಿತಿಯನ್ನು ನಿಮ್ಮ ಕಚೇರಿಗೆ ನೀಡಬೇಕಾಗುತ್ತೆ. ಬಹುತೇಕ ಕಡೆ ತಗೊಳ್ಳೋದಿಲ್ಲ, ಆಯಿತಾ. ಆ ನಂತರ ಇವಾಗ ಅರ್ಜಿ ಸಲ್ಲಿಸಿ ನಂತರ ನೀವು ಯಾವ ರೀತಿ ಆಯ್ಕೆ ಪ್ರಕ್ರಿಯೆ ನಡೆಯುತ್ತೆ ಅಂತ ನೋಡೋದಾದ್ರೆ, ಈಗ ಒಂದು ತಿಂಗಳ ಕಾಲ ಅವಕಾಶ ನೀಡ್ತಾರೆ ಒಂದು ಜಿಲ್ಲೆಯಲ್ಲಿ ಅಂತ ಹೇಳಿದ್ನಲ್ವಾ. ಅದರ ನಂತರ 7ರಿಂದ 14 ದಿನಗಳಲ್ಲಿ ಆಯ್ಕೆ ಸಮಿತಿಯವರು ಒಂದು ಸಭೆ ನಡೆಸಿ ಅನರ್ಹರಾದಂತಹ ಒಂದು ಅರ್ಜಿಗಳನ್ನ ರಿಜೆಕ್ಟ್ ಮಾಡ್ತಾರೆ. ಅಂದರೆ ಮಾಹಿತಿ ಸರಿ ಇರೋದಿಲ್ಲ, ದಾಖಲೆಗಳು ಸ್ಪಷ್ಟವಾಗಿರೋದಿಲ್ಲ ಅಂಥವ್ರನ್ನ ರಿಜೆಕ್ಟ್ ಮಾಡಿ ಅರ್ಹರಾಗಿರೋರಲ್ಲಿ ಮೆರಿಟ್ ಆಧಾರದ ಮೇಲೆ, ಅಂದರೆ ಪರ್ಸೆಂಟೇಜ್ ಯಾವ ರೀತಿ ಇರುತ್ತೆ ಅಂತ ನೋಡಿ, ಮತ್ತು ನೀವು ಕ್ಯಾಶ್ ಮೇಲೆ ಏನಾದ್ರು ಹಾಕಿದರೆ ಕ್ಯಾಸ್ಟ್ ಮೇಲೆ, ಮತ್ತು ವಿಧಿವೇರ, ಅಂಗವಿಕಲರ, ವಿವಾಹಿತರ ಅದನ್ನೆಲ್ಲ ಪರಿಗಣಿಸಿ ತಾತ್ಕಾಲಿಕವಾದಂಥ ಆಯ್ಕೆ ಪಟ್ಟಿಯನ್ನು ಪ್ರಕಟಿಸ್ತಾರೆ. ಆದರೆ ಕೆಲವು ಕಡೆ ಆಯ್ಕೆ ಸಮಿತಿಯವರು ಸಭೆ ನಡೆಸೋದು ಸ್ವಲ್ಪ ಲೇಟ್ ಆಗುತ್ತೆ. ಇದರಿಂದ ನೇಮಕಾತಿ ಕೂಡ ಡಿಲೇ ಆಗ್ತಾ ಹೋಗುತ್ತೆ. ಇವಾಗ ನೋಡಿ ಸ್ನೇಹಿತರೆ, ನಿಮಗೆ ಏನಾದರೂ ನಿಮಗೆ ಕಾನ್ಫಿಡೆನ್ಸ್ ಇರುತ್ತೆ ಈ ಒಂದು ಜಾಬ್ ತನಗೆ ಆಗ್ಬಹುದು ಅಂತ. ಯಾಕೆಂದ್ರೆ ಊರಲ್ಲಿ ನೀವು ಅರ್ಜಿಗೆ ಅಪ್ಲೈ ಮಾಡೋದಲ್ವಾ, ಯಾರ್ಯಾರು ಹಾಕಿದ್ದಾರೆ ಅರ್ಜಿನ ಅಪ್ಲೈ ಮಾಡಿದ್ದಾರೆ ಅನ್ನೋದು ಕೂಡ ನಿಮ್ಗೆ ತಿಳಿದಿರುತ್ತೆ, ಅವ್ರ ಪರ್ಸೆಂಟೇಜ್ ಹೇಗಿದೆ ಅನ್ನೋದು ಕೂಡ ನಿಮಗೆ ಸ್ವಲ್ಪ ಮಟ್ಟಿಗೆ ತಿಳಿದಿರುತ್ತೆ. ಹಾಗಾಗಿ ತಾತ್ಕಾಲಿಕ ಪಟ್ಟಿಯಲ್ಲಿ ನಿಮ್ಮ ಹೆಸರೇನು ಬರದೆ ಬೇರೆ ಹೆಸರನ್ನು ಬಂದರೆ ಅದ್ರ ಬಗ್ಗೆ ಅವ್ರದ್ದು ಪರ್ಸೆಂಟೇಜ್ ಏನಾದ್ರು ನಿಮ್ಗಿಂತ ಕಡಿಮೆ ಇದ್ದು ದಾಖಲೆಗಳು ಸರಿ ಇಲ್ಲ ಅಂತ ಅನಿಸಿದ್ರೆ ನೀವು ಆಕ್ಷೇಪಣೆ ಕೂಡ ಮಾಡ್ಬೋದು. ಇನ್ನು ನಿಮಗೆ ಇದ್ರ ಬಗ್ಗೆ ತುಂಬ ಗೊಂದಲಗಳಿದ್ರೆ ನೀವು ಅರ್ಜಿ ಸಲ್ಲಿಸಿ 7 ದಿನ ನಂತರ 14 ದಿನದೊಳಗೆ CDP ಆಫೀಸಿಗೆ ಭೇಟಿ ನೀಡಿ ಅಲ್ಲಿ ಆಯ್ಕೆ ಸಮಿತಿಯವರು ಸಭೆಯನ್ನು ನಡೆಸಿದಾರಾ, ನಡೆಸಿದ್ರೆ ತಾತ್ಕಾಲಿಕ ಪಟ್ಟಿಯನ್ನು ಪ್ರಕಟಿಸಿದಾರಾ, ಪ್ರಕಟಿಸಿದ್ರೆ ಏನಂತ ಪ್ರಕಟಿಸಿದ್ದಾರೆ, ಹಾಗೆ ಇದು ಸಭೆಯನ್ನು ನಡೆಸದೇ ಇದ್ರೆ ಯಾವಾಗ ಸಭೆ ನಡೆಸ್ತಾರೆ ಅನ್ನೋದನ್ನು ಕೂಡ ನೀವು ಸರಿಯಾಗಿ ತಿಳ್ಕೊಬರೋದು ಬೆಸ್ಟ್. ತಾಲೂಕಾ ಆಯ್ಕೆ ಸಮಿತಿಯಲ್ಲಿ ಪ್ರಕಟಿಸಿದ ನಂತರ ಅವರು ಜಿಲ್ಲಾ ಆಯ್ಕೆ ಸಮಿತಿ ಕಳಿಸ್ತಾರೆ. ಅವರೊಮ್ಮೆ ಪರಿಶೀಲಿಸಿದ ನಂತರ ಅವರು ಜಿಲ್ಲಾ ಉಪನಿರ್ದೇಶಕರು ಅಂಗನವಾಡಿ ಕಾರ್ಯಕರ್ತರಾಗಿದ್ರೆ ಅವರಿಗೆ, ಅಂಗನವಾಡಿ ಸಹಾಯಕರಾಗಿದ್ರೆ ಅವರಿಗೆ ಕಾರ್ಯವನ್ನು ನಿರ್ವಹಿಸಲಿಕ್ಕೆ ಅವರು ಆದೇಶವನ್ನು ನೀಡ್ತಾರೆ. ಇದು ಕೆಲವು ಕಡೆ 5ರಿಂದ 6 ತಿಂಗಳು ಕೂಡ ಆಗಿದ್ದು ಉಂಟು, ಕೆಲವು ಕಡೆ ಬೇಗ ಪ್ರೊಸೆಸಿಂಗ್ ನಡೆಯುತ್ತೆ. ಅರ್ಜಿ ಸಲ್ಲಿಸಿದ ನಂತರ ಯಾವ ರೀತಿ ಆಯ್ಕೆ ಪ್ರಕ್ರಿಯೆ ನಡೆಯುತ್ತೆ ಅಂತ ನಿಮಗೆ ಸ್ವಲ್ಪ ಮಟ್ಟಿಗೆ ತಿಳಿಯಿತು ಅಂತ ಅನ್ಕೊಳ್ತೇನೆ. ನಿಮ್ಗೆ ಏನಾದರೂ ಜಾಬ್ ಆಗುತ್ತೆ ಅಂತ ಕಾನ್ಫಿಡೆನ್ಸ್ ಇದ್ರೆ ನೀವು ಸುಮ್ಮನೆ ಜಾಬ್ ಆಗುತ್ತೆ ಇಲ್ವಾ ಅಂತ ಕೂರೋಕ್ಕಿಂತ ಮುಂಚೆ ನೀವು CDPO ಆಫೀಸಿಗೆ ಭೇಟಿ ನೀಡಿ ಅಲ್ಲಿ ಒಮ್ಮೆ ಪರಿಶೀಲಿಸೋದು ಉತ್ತಮ. ಹಾಗೆ ನೀವೇನಾದರೂ ಆಯ್ಕೆ ಆಗಿದ್ರೆ ಕೆಲವು ಕಡೆ, ತುಂಬ ಎಲ್ಲ ಕಡೆ ಅಂತಲ್ಲ, ಕೆಲವು ಕಡೆ ತಾಲೂಕಾ ಆಯ್ಕೆ ಸಮಿತಿಯಲ್ಲಿ ನಿಮಗೆ ಕಾಲ್ ಮಾಡಿ ತಿಳಿಸ್ತಾರೆ. ನೀವು ಇದನ್ನ ಫಾಲೋ ಅಪ್ ಮಾಡೋದು ಉತ್ತಮ. ತುಂಬಾ ಜನರು ಈ ಒಂದು ಜಾಬ್ ಗೌರ್ಮೆಂಟ್ ಜಾಬಾ, ಕಾಯಂ ಉದ್ಯೋಗನ ಅಂತ ತುಂಬಾ ಜನರು ಕೇಳ್ತಾ ಇದ್ರಿ. ನೋಡಿ, ನಿಮ್ಗೆ ಆದೇಶ ಕಾಪಿ ಕೊಟ್ಟ ನಂತರ ಅಲ್ಲೇ ನಿಮ್ಗೆ ಬರ್ದಿರುತ್ತೆ, ಇದು ಸಂಪೂರ್ಣವಾದಂತ ಗೌರವ ಸೇವೆ ಆಗಿದ್ದು ಕಾಯಂ ಉದ್ಯೋಗ ಅಲ್ಲ ಅಂತ ಬರ್ದಿರುತ್ತೆ. ಆದ್ರೆ ನೀವು ಚಿಂತೆ ಮಾಡ್ಬೇಕು ಅಂತೇನಿಲ್ಲ, ಯಾಕೆಂದ್ರೆ ಇದು ನೀವು ರಿಟೈರ್ಮೆಂಟ್ ಆಗುವವರೆಗೂ ಈ ಒಂದು ಜಾಬ್ ಅನ್ನ ಮಾಡ್ಬೋದು, ನಿಮ್ಗೆ ಮಧ್ಯೆ ಏನು ತೆಗೆಯಲ್ಲ. ಹಾಗೆ ಸ್ಯಾಲ್ರಿ ಬಂದ್ಬಿಟ್ಟು ಅಂಗನವಾಡಿ ಕಾರ್ಯಕರ್ತರಿಗೆ 11,000 ಇರುತ್ತೆ, ನಿಮ್ಮ ಬೇಸಿಕ್ ಅಷ್ಟಿರುತ್ತೆ. ನಿಮ್ಗೆ ಸರ್ವಿಸ್ ಮೇಲೆ 50, 100 ಹೀಗೆ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಹಾಗೆ ಅಂಗನವಾಡಿ ವರ್ಕರ್ಸ್ ಬಂದ್ಬಿಟ್ಟು 5,000 ಇರುತ್ತೆ, ನಿಮಗೆ ಅದನ್ನು ಕೂಡ ಸರ್ವಿಸ್ ಮೇಲೆ 100, 100 ಮತ್ತೆ 50 ರೂಪಾಯಿ ಹೀಗೆ ಏರಿಸ್ತಾ ಹೋಗ್ತಾರೆ. ಇನ್ನು ಕೂಡ ಕೆಲವೊಂದು ಜಿಲ್ಲೆಗಳಲ್ಲಿ ಪ್ರೆಸೆಂಟ್ ಆಗಿ ಅಂಗನವಾಡಿ ಕಾರ್ಯಕರ್ತರ ಹಾಗೂ ಅಂಗನವಾಡಿ ಸಹಾಯಕರಿಗೆ ನೇಮಕಾತಿಗೆ ಅರ್ಜಿನ ಅಪ್ಲೈ ಮಾಡೋಕೆ ಅವಕಾಶ ಇದೆ. ಹಾಗೆ ಕೆಲವೊಂದು ಜಿಲ್ಲೆಗಳಲ್ಲಿ ಇನ್ನೂ ಕೂಡ ಬಿಟ್ಟಿಲ್ಲ, ಅಂಥವರಿಗೆ ಇನ್ನು ಕಾಯ್ತಾ ಇದ್ರೆ ನಾನು ಯಾವ್ಯಾವ ಜಿಲ್ಲೆಯಲ್ಲಿ ಓಪನ್ ಆದ ತಕ್ಷಣ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಹಾಗಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿಂದ ಬೆಲ್ ಐಕಾನ್ನ ಕ್ಲಿಕ್ ಮಾಡಬೇಕು. ಹಾಗಿದ್ರೆ ಮಾತ್ರ ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ಬೇಗ ತಲುಪುತ್ತೆ. ಹಾಗೆ ಸ್ನೇಹಿತರೆ, ಕೆಲವೊಂದು ಕಡೆ ತುಂಬ ಮುಕ್ತಾಯವಾಗಿದೆ ಅಲ್ವಾ, ಅವರು ಈ ಒಂದು ಆಯ್ಕೆ ಪ್ರಕ್ರಿಯೆ ಹೇಗೆ ನಡೆಯುತ್ತೆ ಅಂತ ತುಂಬ ಜನರು ಕಮೆಂಟ್ ಮಾಡಿ ತಿಳಿಸ್ತಾ ಇದ್ರಿ. ಅವರಿಗೆ ನನಗೆ ತಿಳಿದ ಹಾಗೆ ನಿಮಗೆ ಸಣ್ಣದಾಗಿ ನಾನು ನಿಮಗೆ ಹೇಗೆ ಆಯ್ಕೆ ಪ್ರಕ್ರಿಯೆ ನಡೆಯುತ್ತೆ ಅಂತ ತಿಳಿಸ್ಕೊಟ್ಟಿದ್ದೇನೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೆ ಯಾರ್ಯಾರಿಗೆ ಈ ಒಂದು ವಿಡಿಯೋ ಅನುಕೂಲ ಆಗುತ್ತೆ ನೋಡಿ ಅವರಿಗೆ ಶೇರ್ ಮಾಡಿ. ನಾನು ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೆ ಎಲ್ರಿಗೂ ಧನ್ಯವಾದ.